ಹೇಳ್ರಿ ನನ್ನ ಹೇರ್ ಸ್ಟೈಲ್ ಹೆಂಗಾಯ್ತಂತೆ
ಹಾಂ, ನಿನ್ನ ಸೈಜ್ ಹಾಕಂಗೆ ಐತೆ ನನ್ನ ಅಳತಿಗೆ.
ನೋಡ್ರಿ. ಈ ಥರ ಆಗೈತಿ ಐಬ್ರೋ. ಹೆಂಗೆ ತಾಸ ಮಾಡಿವಿ ನಾವು ಅಲ್ಲಿ ಸ್ವಲ್ಪ ಬಿಸ್ಕೆಟು. ಹಾಂ,
ಅದ್ರ ಜೀರಿಯಿಂದ ಒಂದು ಜೀರಿಯಿಂದ
ಪಾಪ ಕಾಲೇಜ್ಗೆ ಹೋಗ್ಕಾನಂತ, ಅದಕ್ಕೆ ಬ್ಯಾಗ್ ತೊಗೊಳಕ್ ಬಂದೇವ್ರಿ ಒಂದು.
ಅಡ್ವಾನ್ಸ್ ಪ್ಲಾನ್ ಇರಂಗಿಲ್ಲ ನಮ್ದು.
ಹಾಂ,
ಹ್ಞೂ, ಕ್ವಾಲಿಟಿ ವಜ್ಜ ಇರ್ತವೆ.
ಸರ್ಕಲ್ ಶೇಪ್ ಒಳಗೆ ಅಲ್ರಿ.
ಹ್ಞೂ
ಏನೋ ಒಂದು ಕಣ್ಣಿಗೆ ಅಡ್ಡ ಬಂದಂಗ ಆಕೈತಿ ಆಕೈತಿಲ್ರಿ ನೋಡಾಕತ್ರ.
ಹ್ಞೂ ಹ್ಞೂ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಚಲೋ ಮಾಡಾಕತ್ತೀನಿ. ಏನಪ್ಪ ಅಂದರೆ ಹೊರಗಡೆ ಹೊಂಟೀವಿ, ಸ್ವಲ್ಪ ಬ್ಯೂಟಿ ಪಾರ್ಲರ್ಗೆ ಹೊಂಟೀನಿ. ಹೇರ್ ಕಟಿಂಗ್ ಮಾಡಿಸ್ಬೇಕಂತ ಅಂದ್ಕೊಂಡಿನಿ. ಯಾವುದೂ ಶೇಪ್ ಗೀಪ್ ಅಲ್ಲ, ಕಾಮನ್ನಾಗೆ ಮುಂದೆಲ್ಲ ಕೌಲು ಹೊಡ್ಬಿಟ್ಟವ್ರಿ, ಮೂರು ನಾಲ್ಕು ಮೂರು ನಾಲ್ಕು ಆಗ್ಯಾವ ಒಂದೊಂದು ಕೂದಲಾಗ.
ಹ್ಞೂ
ಅದಕ್ಕೆ ಕಟ್ ಮಾಡಿಸ್ಬೇಕು. ಅದು ಏಳು ವರ್ಷ ಆತು ಕಟಿಂಗ್ ಮಾಡಿಸಿ ಕೂದಲು.
ಇದನ್ನೇ ಗೆರೆ ಬರೋದಲ್ಲ.
ನೀ ನೀನ ಮಾಡಿ ಅಂದ ತನ್ಮಯ್.
ಹ್ಞೂ, ಹೌದಾ? ಇಲ್ಲಿ ಬಿಡು, ಏನಾಗಿಲ್ಲ, ಅದು ವಿಡಿಯೋ ಕ್ಲಿಯರ್ ಇದು ಬಂದಿಲ್ಲಲ್ಲ ಆ ಥರ.
ಏನೇನು ಹಂಗಾಗೈತೆ ಅದು? ಹಾಗೇನಿಲ್ಲ, ವಿಡಿಯೋ ಏನು ಚೆಕ್ ಮಾಡಿಲ್ಲ ಮಾಡಿದ್ದು.
ಹ್ಞೂ
ಹಾಗಾಗಿ ಹೊಂಟೀವ್ರಿ ಈಗ. ಯಜಮಾನ್ರದ್ದು ಸ್ವಲ್ಪ ಕೆಲಸ ಐತಿ ಇಬ್ರಿಗೂ, ಅವ್ರದ್ದು ಸ್ವಲ್ಪ ಕಲರ್ ಕಲರ್ ಮಾಡ್ಸ ಕಲರ್ ಮಾಡ್ಸ್ಕೊಂಡ್ ಬರ್ತಾರೆ ಕೂದಲಿಗೆ.
ಹ್ಞೂ ನಾನು ಕಲರ್ ಮಾಡಿಸ್ಕೊಂಬಲ್ಲ, ಪೇಂಟ್ ಹಚ್ಕೊಂಬರ್ತೇನೆ ರೀ.
ನಾನು ಹೇರ್ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ, ಐಬ್ರೋ ಮಾಡ್ಸ್ಕೊತೀನಿ ರೀ.
ಹ್ಞೂ, ಈಗ ಪೇಂಟ್ ಕಟಿಂಗ್ ಮಾಡ್ಸ್ಕೊಂಡ್ರೆ ನಾನು ಪೇಂಟ್ ಹಚ್ಚಿ ಬರ್ತೀನಿ ರೀ. ಬರ್ರಿ ಸೌಕಾರ, ಹತ್ತಿರ ಬರತ್ತೀರಿ.
ಅವ್ರು ಪೇಂಟ್ ಹಚ್ಚಿ ಬರ್ತಾರೆ.
ಬರೀ ಹೋಗಿ ಬರೇನ್ರಿ, ಬೇಗ ಬಂತ.
ಹ್ಞೂ, ನಡ್ರಿ ಹೋಗೋಣ. ಬಾಯ್. ನೋಡ್ತೀನಿ ರೀ, ಯಾವ್ದಾರು ಸಿಂಪಲಾಗಿ ಮಾಡ್ಸಾದ್ರೆ ಮಾಡಿಸ್ತೀನಿ. ಯಾವ್ದಾರು ಶೇಪು ಮಾಡಿಸಿದ್ರೆ ನಂಗೆ ನನಗೆ ಇಷ್ಟ ಆಗೋದು ಇದನ್ನು ಮಾತ್ರ. ಏನದು ಹಾಂ, ಯು ಶೇಪ್ ಅಷ್ಟೇ ಇಷ್ಟ ಆಗುತ್ತೆ ರೀ. ಕೀ ತೊಗೊಂಡ್ರೇನಾ?
ಹಾಂ,
ಓ ಅಮ್ಮ,
ನೀನು ಅಲ್ಲಿ ತೊಟ್ಟಿಲ್ಲ.
ಏನ
ಅಂದ ಇರ್ತೈತ್ ಕರೆ ಮಂದಿ ಕೂಡ ಹೊಂದ್ಕೊಳಂಗಿಲ್ಲ.
ಬಂದ್ರಿ. ಅದು ಹೆಣ್ಮಕ್ಳದ್ದು ಅದು. ನಮ್ಮ ಮೇಡಮ್ಮರು ಒಳಗೆ ಹೋಗ್ಯಾರ್ರಿ ಅವರು ಪಾರ್ಲರ್ಗೆ. ನಾವಿಲ್ಲೇ ವೇಟ್ ಮಾಡತ್ತೀವಿ. ಹರತನು ಬಂಗಾರಿ
ಹಾಕ್ತಾರತ್ತ ಆದ್ರ.
ನೋಡ್ರಿ, ತಿರುಗ್ರಿ ಈ ಕಡೆ ಮೇಡಮರ, ತಿರುಗಿ ಈ ಕಡೆ. ಹಿಂಗೆ ಪಡೋದಿಲ್ಲ, ವಿಡಿಯೋ ಹಿಡಿದೀನಿ ನಾ. ಹ್ಞೂ, ಹೇಳ್ತಾರೆ ಮನೆ ಒಂದು ಡೀಟೇಲ್ ತೋರಿಸ್ತೇನಂತ. ಹ್ಞೂ, ಮೋಹಿನಿ ಹಿಂದಿಂದ.
ನೋಡಿ, ಇಷ್ಟೊಂದು ಆಯಿತು.
ಐದು ನಿಮಿಷ ಅಂತಂದ್ರೆ ಇಪ್ಪತ್ತು ನಿಮಿಷ ಆಯ್ತು.
ಇಪ್ಪತ್ತು ನಿಮಿಷ ಆಯ್ತು.
ಮತ್ತೆ ಮತ್ತೇನು ಮುಗಿತೇನೀಗ? ಐಬ್ರೋ ತೋರಿಸ್ಲಿಲ್ಲ, ಐಬ್ರೋ ಮಾಡ್ಕೊಂಡಿಲ್ಲ.
ಇಲ್ಲೇ ತಗೋಬೇಕು.
ಹ್ಞೂ,
ಏನೋ ಒಂದು ಕಣ್ಣಿಗೆ ಅಡ್ಡ ಬಂದಂಗ ಆಕೈತಿ ಆಕೈತಿಲ್ರಿ ತಳಗ್ ನೋಡಾಕತ್ರ.
ಹ್ಞೂ, ಚಲೋ ಆತ,
ಆಯ್ತಾ? ಬರ್ರಿ ಕೊಡು ಪಾಪ ಶಿವ ಬಂದೀನಿ.
ಹೋಗೋಣ. ನೋಡ್ರಿ, ಗ್ಯಾರೇಜಿಂದ ಹೊರಗೆ ಬಂದಂಗೆ ಆತು ಗಾಡಿ ಶೋರೂಮಿಂದ.
ಹೌದು, ಏನು ಸುಣ್ಣಾಗಿನ ಭವಿಷ್ಯ ಏನು ಬಂದಿಲ್ಲ.
ಹ್ಞೂ
ಈ ಥರ ಆಯ್ತು ನೋಡ್ರಿ. ಅದು ಡೀಪ್ ಮಾಡ್ತೀನಿ ಅಂದ್ರೆ ಅವರು ವಿ you deep you ಕಾಣಂಗೆ ಮಾಡ್ಲಾ ಅಂದ್ರ ಬ್ಯಾಡ್ರಿ, ನಂಗೆ ಅತಿ ಕೂದ್ಲು ಹೋಗೋದು ಇಷ್ಟ ಇಲ್ಲ, ಸಾಕು ಸಿಂಪಲಾಗಿ ಇವು ಸ್ವಲ್ಪ ಶೇಪ್ ಕಂಡ್ರೆ ಸಾಕಂದ್ರೆ ಶೇಪ್ ಕಾಣತೈತಿಲ್ಲ ಇವು.
ಹ್ಞೂ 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 ಹೇಳ್ತಾರ ನೋಡಿದಾರ.
ಹಾಂ ಅಲ್ಲಿ ನಿನಗ್ರಿ ನೀವು ಹಾಂ ಬಿಡು ಸಾಕು.
ಹಾಂ, ಕಾಣಿಸತೈತೆ.
ನಾ ಯಾವ ಆ ಸಲ ಒಮ್ಮೆ ಯಾವಾಗ ಮಾಡ್ಸಿದ್ನಲ್ರಿ, ಅವಾಗ ನೀರ ಇವ ಮಾಡಿಸಿದ್ದೆ ಐಬ್ರೋ. ಇವು ಕೂದ್ಲ ಎರಡೆರಡು ನಾಲ್ಕು ನಾಲ್ಕು ಆಗಿದ್ದಕ್ಕೆ ಇದು ಮಾಡ್ಸೊಂಬಂದೆ.
ಹ್ಞೂ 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 ಶಾರ್ಟ್ ಆಗ್ಯಾವ ಮತ್ತೆ.
ಶಾರ್ಟ್ ಅಲ್ಲ ಕೂದ್ಲ ಅಲ್ಲ, ಇರ್ಲಿ ಬಿಡು ಬರ್ತಾವ.
ಹ್ಞೂ ಬರ್ತಾವು.
ನಾನು ಎರಡು ದಿನಕ್ಕೊಮ್ಮೆ ಬಾಚ್ಕೊಳಕ್ಕೆ ನಂಗೆ ಉದ್ದ ಕೂದ್ಲು
ಏನದು ಶಿಲ್ಪಾನ ಬದಲಾವಣೆ?
ಹೆಂಗೆ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ, ನನ್ನ ಹೇರ್ ಸ್ಟೈಲ್ ಹೆಂಗಾಯ್ತು ಅಂತೇಳಿ.
ಹ್ಞೂ
ಅವರು ಅದ ಅಂದ್ರೆ ಏನಾರ ಹಚ್ಚು ಕೂದ್ಲಿಗೆ ಭಾಳ ಶಕ್ತಿ ಇಲ್ದಂಗೆ ಆಗ್ಯಾವ ಕೂದ್ಲಿಕ್ಕೆ ಅವಕ್ಕ ಅಂದ್ರೆ ಅವರು ಗೊಬ್ಬರ ಸ್ಪಾ ಮಾಡ್ಸಿರಿ ಅಂತಂದ್ರೆ.
ಹ್ಞೂ ಹ್ಞೂ ಗೊಬ್ಬರ ಹಾಕಿ, ಗೊಬ್ಬರ ಅಂದ್ರೆ
ಸ್ಪಾ ಅಂದ್ರೆ ಏನಂತ ಕಮೆಂಟ್ ಮಾಡಿ ಹೇಳ್ರಿ, ಗೊತ್ತಿಲ್ಲ. ಸ್ಪಾ ಮಾಡ್ಸಿಗೋ ಅಂದ್ರೆ ಕೂದ್ಲು ಹೆಲ್ದಿ ಆಕಾವು, ಅದಕ್ಕೆ ಟಾನಿಕ್ ಕೊಟ್ಟಂಗೆ ಆಗತ್ತಂತ್ರಿ ಕೂದ್ಲಿಕ್ಕೆ ಏನಾರ ಸ್ಪಾ ಮಾಡ್ಸ್ಕೊಂಡ್ರ ಅಂದ್ರೆ ಅವರು.
ಹಾಂ
ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಹ್ಞೂ
ಅದಕ್ಕೆ ಸಾವಿರ ರೂಪಾಯಿ ಅಂತ ಸ್ಪಾ ಮಾಡಿಸಿದ್ರೆ
ಹ್ಞೂ ಸ್ಪಾ ಅಂದ್ರೆ ಏನು ನೋಡ್ರಿ, ಸ್ಪಾನ ಗೇಮ್ ದಿನ ಚಂದಾಗ ರಾತ್ರಿ ಎಣ್ಣೆ ಹಚ್ಕೊಂಡು ಮಕ್ಕೊಂಡು ಹೋಗೋದು, ಹಚ್ಕೊಂಡು ತಲೆ ತಿಕ್ಕೊಂಡ್ರೆ ಏನಾಗಂಗಿಲ್ಲ.
ಏನೋ ಮಾಡ್ತಾರೆ ಗೊತ್ತಾಗಿಲ್ಲ ನಂಗೆ. ಹಾಂ ಬಂದ ಬರ್ತಾವೆ ಕೂದ್ಲು, ನಾವು ಮಾಡ್ಕೊಳ್ಳಲ್ಲ ಅಟ್ಟ.
ಹಾಂ, ನೀವು ಬಿಜಿ ಅಲ್ಲ ಪಾಪ.
ಹ್ಞೂ ಆಯ್ತು ರೀ, ನನ್ನ ಹೊಸ hair style hair new look.
New look ಹೆಂಗೈತಿ ಹೇಳ್ರಿ.
ಹ್ಞೂ ಹ್ಞೂ ಫೋಟೋ ತೆಗೀರಿ ಒಂದು ತೆಗೆದ್ರಲ್ಲ ಅಲ್ಲಿ
ರೀ ಗಂಡಸ್ರ ಗ್ಯಾರೇಜ್ಗೆ, ಗಂಡಸ್ರ ಗ್ಯಾರೇಜ್ ನಮ್ಮ ಅಂಗಡಿಯಿಂದ ಐತ್ರಿ. ಈಗ ಮತ್ತು ಕನ್ನಡ ಹಂಗೆ ಅಂತಾರೆ, ಅದಕ್ಕೆ ಕಲರ್ ಗಿಲರ್ ಹಚ್ಕೋಬೇಕ್ರಿ. ನಂದಂತೂ ವಯಸ್ಸಾಗೈತಿ ಖರೆ, ಬೆಳಗಾಗ್ಯಾವು. ಇವ್ರದಿನ ಏನಿಲ್ಲ, ಈಗ ಬೆಳಗ್ಗೆ ಇವ್ರಿಗೆ ಏನು ಹೇಳ್ತೀರಿ? ಎದಕ್ಕೆ ರೆಡಿ ಆಗೈತಿ ಅನ್ನೋದು ನಾಳೆ ಲಾಗ್ನ ನೋಡ್ರಿ ಗೊತ್ತಾಗತ್ತೆ. ಸ್ವಲ್ಪ ತಯಾರಾಗಿ ಬೇರೆ ಕಡೆ ಹೊಂಟಿವಿ, ಅದ್ರ ಸಂಬಂಧ ಕಟ್ಟಿಂಗ್ ಏನು ಅವಶ್ಯಕತೆ ಇರಲಿಲ್ಲ ರೀ, ಸುಮ್ ಕಲರ್ ಹಚ್ಚುಮಂತ. ಯಾಕಂದ್ರೆ ಈಗಿನ ಮೂವತ್ತಲ್ರಿ, ಆದ್ರೆ ಬೆಳಗ್ಗೆ ಭಾಳ ಆಗ್ಯಾವ ಸೈಡ್, ಒಟ್ಟ ಬೆಳಗ್ಗೆ ಬರೋಂಥ ಕಲರ್ ಹಚ್ಚ. ಇವ್ರು ನಮ್ಮ ಬಾಜು ಅಂಗಡಿ ರೀ, ಮಸ್ತ್ ಮಾಡ್ತಾರೆ ರೀ ಕಟ್ಟಿಂಗ್, ಸಸ್ತ ಮೇ ಮಸ್ತ್, ಸಸ್ತಾಗ ಮಸ್ತ್ ಮಾಡ್ತಾರೆ.
ಸಸ್ತಾ ಬೇಸ್ ಮಸ್ತ್.
ಹಿಂದಿರೋರು ಮಾಲಾಗ್ರಿ ಅವರು.
ನೋಡ್ರಿ, ಈ ಥರ ಆಗೈತಿ ಐಬ್ರೋ, ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿ ಸರಿ ಸ್ವಲ್ಪ ದಪ್ಪ ಇರೋದು, ಈ ಸರಿ ಭಾಳ ತಿಂದು ಮಾಡ್ಸ್ಕೊಂಡೀನಿ, ಸ್ವಲ್ಪ ತಿನ್ನಾಗೆ ಇರಲಿ ಅಂಥೇಳಿ. ಹೆಂಗೆ ಕಾಣತೈತೆ ಅಂತ ಹೇಳ್ರಿ. ಮೂನೆ ಇಡಾಕತೈತಿ, ಬೆಚ್ಚಗೆ ಹಾಕಿ ಇಡಿರ್ತಾನೆ. ಅವ ಹಿಡಿದ್ ಮಾಡಿ ಜಾಸ್ತಿ ಇದು ಮಾಡ್ಬಿಡ್ರಿ, ನೀವು ಹೇಳ್ದಂಗೆ ಇದು ಮಾಡ್ರತನ. ಹೇ ತಡಿಯ ಒಂದು ನಿಮಿಷ.
ಏ ಮಗನ ಮಗ ನೋಡ್ದ ಕಳ್ಸಿ ತೋರಿಸ್ಲಿಯಪ್ಪ, ನೇತು ಬಿಗಿದೈತೆ ಅವಳು ಈಗಿದ ನೆತ್ತು ಬಿಗಿಯಾಗತೈತಿ.
ನನ್ನ ಮಗ
ಏ ಮನು,
ಏ ಏ ಏ ಕಂದ ಕಂದ ಸ್ವಲ್ಪ ಪೂರ್ತಿಯಾಗಿ ಕೇಳಿಸ್ಕೊಲ್ಲ, ಗಮನ ಕೊಟ್ಟು ಕೇಳಿಲ್ಲ ಮನು.
ಭಾಷಣ ಆತ ನಿಮ್ಮ ಗಮನ ಕೊಟ್ಟು ಕೇಳ.
ನೋಡಿಲ್ಲ, ಸ್ವೆಟರ್ ಬಿಚ್ಚಬೇಡ. ಬೆಳಗ್ಗೆ ಎಂಟು ಗಂಟೆವರೆಗೆ ಸ್ವೆಟರ್ ಇರ್ಬೇಕು ನಿಮ್ಮ. ಏನ್ ತೊಂದರೆ ಇಲ್ಲ, ಚಳಿನ
ಆಗ್ಲಿಲ್ಲ ಹಾಕೊಂಡ್ರ ಬೆವತ್ರಿ ಬೆವ್ರ ಬೆವ್ರ ಬಿಡಿ, ಏನಾಗಂಗಿಲ್ಲ.
ಬೆವಿತು ಬೆವಿ ಅಲ್ಲಕ ಸ್ವೆಟರ್ ಹಾಕೊಂಡ ಇರ ನೀನು. ಹ್ಮ್
ಹ್ಞೂ ಹ್ಞೂ
ತಟ್ಟಿ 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 ತಟ್ಟಿ
ಕತ್ತಿ ಕತ್ತಿ ಅಂದ.
ಅಲ್ಲ, ಅವ ಏನಂದ ಅವರು ಯಾವ ಕತ್ತಿ ಅಂದಿಟ್ರ ನನ್ನ ಮಕ್ಕಳಿಗೆ ಬಂದು ತತ್ತಿ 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 ಅಂತ ಕೋತ್ ಮಾಡಿರೋ.
ಹ್ಞೂ
ಸುದ್ದ ಕೋ ಕೋತಿನ ಅದು ಸುದ್ದ
ತಟ್ಟಿ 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 ತಟ್ಟಿ.
ಮಾಡ.
ಹಾಂ, ಅವನು ಚಲೋ ಮಾಡಿ ನೋಡ ಪ್ರೀತಿನ.
ಹ್ಮ್ ಅವನು ಮಾಡ್ಯಾನ.
ಏ ಪೈಸೆ ತೋರಿಸ್ಲಿ, ಎಷ್ಟು ತಗೊಂಡು ಪೈಸೆ ಈ ಕಡೆ ತೋರ್ಸ್ ಮಾಮಾಗ.
ಏ ನೋಡಿಲ್ಲಿ, ನಾವು ನೋಡಿಲ್ಲಿ, ನಾವು ಏ ಸೌಕರ್ಯದ ನೋಡ್ತಾನ ನೋಡಲ್ಲಿ.
ಎಲ್ಲಾರ ರೊಕ್ಕ ಇರ್ತಾನೆ ಲೇವ ಹಾಗಲ್ಲ ಟೆರ್ಗೆ.
ಟ್ರೇಲರ್ನ ರೊಕ್ಕ ಯಾರು ನೋಡ್ರಿ. ಎಷ್ಟು ಬೇಕನ್ನ ಎಷ್ಟು ಕಳ್ಸಲ್ಲ.
ಕಳ್ಸಲ್ಲ. ಫೋಟೋ ತೋರಿಸ್ತೀವಿ ನೋಡ.
ಚಲೋ ಆತ್ ನೋಡ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಇಲ್ಲಿ ನನ್ನ ಫ್ಯಾಮ್ಲಿ ಕೂತೈತ್ರಿ. ನನ್ನ ಮಗ ಊರೊಳಗೆ ಅದನ್ರಿ ಆರಾಮಾಗಿ. ಬರೀ ನಾನು ಮುಂಜಾನೆ ಒಂಬತ್ತು ಗಂಟೆಯಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನಾವು ಈಗ ಎದ್ದು ಬಿಸಿನೀರು ಈಗ ಕುಡಿಯಾಕತ್ತೀನಿ ರೀ ಒಂಬತ್ತು ಗಂಟೆಗೆ.
ಹ್ಞೂ
ಇಷ್ಟೊತ್ತವರೆಗೆ ಕೆಲಸ ಆಯಿತು. ನಾಷ್ಟಾಕ ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀನಿ. ಹಾಗೆ ಸ್ವಲ್ಪ ಸೈಡ್ ಹಚ್ಚ ನೆಂಚ್ಕೊಳಕ್ ಮೇಲೆ ಹಾಕೊಳಕ ಚುಮ್ಮರಿ ಖಾರ ಚುಮ್ಮರಿ ಮಾಡಿಟ್ಟಿದ್ದೆ. ಖಾರ ಚುಮ್ಮರಿ ಅದಾವ್ರಿ, ಹಾಕೊಂಡು ಈಗ ನಾಷ್ಟ ಮಾಡ್ತೀವಿ ರೀ. ಒಳ್ಳೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ನಾಷ್ಟ ರೀ ಇದು, ಉಪ್ಪಿಟ್ಟು ಮೇಲೆ ಖಾರ ಮಂಡಕ್ಕಿ.
ಹ್ಞೂ
ಇದಿದ್ರ ಎಷ್ಟು ಇದನ್ನ ಇಷ್ಟಪಡ್ದಾರೆ ಜನ ಭಾಳ ಕಡಿಮೆ ರೀ ನಮ್ಮ ಕಡೆ, ಅಷ್ಟು ಇಷ್ಟಪಡ್ತಾರೆ ಅದನ್ನು.
ಹ್ಞೂ
ಹಂಗೆ ಇವತ್ತಿನ ಈಗ ನೀರು ಬಂದವ್ರಿ, ನೀರು ಹಿಡಿಯಾಕತ್ತೀವಿ, ಮೋಟ್ರ್ ಹಚ್ಚೀನಿ.
ಹ್ಞೂ
ಇವತ್ತಿನ ಲಾಗ್ ಭಾಳ ಸ್ಪೆಷಲ್ ಐತ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣ ಅಂತ ಇವತ್ತಿನ ದಿನದ ಲಾಗ್ನ. ಸ್ನೇಹಿತರೆ, ಈಗ ನೋಡ್ರಿ ನಾಷ್ಟ ಎಲ್ಲ ಮಾಡಿದ್ವಿ. ಈಗ ಹೊರಗಡೆ ಹೊಂಟೀವಿ, ಶಾಪಿಂಗಿಗೆ ಹೊಂಟೀವಿ ರೀ.
ಎದಕ್ಕೆ ಏನು ಅಂತೇಳಿ ನಿಮ್ಗೆ ವಿಡಿಯೋ ಕೊನೆಯದಲ್ಲಿ ಹೇಳ್ತೀನಿ, ಇದಕ್ಕೆ ಶಾಪಿಂಗ್ ಮಾಡಾಕತ್ತೀವಿ ಅಂತೇಳಿ. ಬರ್ರಿ ಈಗ ಹೋಗೋಣ ಅಂತ. ನಾವು ಫಸ್ಟ್ ಈಗ ನಾವು ಸೀದಾ ಡಿಮಾರ್ಟಿಗೆ ಹೊಂಟೀವಿ ರೀ. ಡಿಮಾರ್ಟ್ ಒಳಗೆ ಸ್ವಲ್ಪ ತರೋದೈತಿ ಐಟಮ್ಸ್, ಅದನ್ನೆಲ್ಲ ತೊಗೊಂಡು ಮತ್ತು ಬೇರೆ ಬೇರೆ ಕಡೆ ಎಲ್ಲ ಶಾಪಿಂಗ್ ಐತಿ, ಎಲ್ಲನೂ ಶೇರ್ ಮಾಡ್ಕೊತೀನಿ ಅಂತ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹಂಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಮ್ಮ ತನು ಎದ್ದೇಳ್ತಾನು, ನಮ್ಮ ತನು ಇವತ್ತು ಹೊಸ ಬಟ್ಟೆ ಹಾಕೊಂಡೆ ರೆಡಿ ಆಗ್ಯಾನ್ರಿ ಅವನು.
ಮುಂಜಾನೆ ರೆಡಿ ಆಗ್ಬಿಟ್ಟಂತ.
ಶಾಪಿಂಗ್ ಹೊಂಟೀವಿ ಅಂತೇಳಿ.
ಹಾಯ್. ಹಾಂ
ಆಯ್
ಹಾಂ ಹಾಯ್.
ಮ್ಯೂಟ್ ಇತ್ತು ಈಗ ಸೌಂಡ್ ಬರ್ತದೆ. ಹೋಗನ್ರಿ, ಬ್ಯಾಗ್ ತೊಲಿ ಬೇಡ ಬಂಟಿ ಬ್ಯಾಗ್.
ಏನು ತಗೋ ತಗೋ ಎಂಟು ಅದನ್ನು.
ನಾನು ಮಮ್ಮಿ ಮಮ್ಮಿ ನಾನು ಟಿವಿಯಲ್ಲಿದ್ದೆ, ಮ್ಯೂಟಲ್ಲಿದ್ದೆ.
ಓ
ಹ್ಞೂ ತಂಡಿ ಐತ್ರಿ, ಅದಕ್ಕೆ ಶೆಟ್ರ್ ಜೀನ್ಸ್ ಮೇಲೆ ಮತ್ತೆ ಸ್ವೆಟ್ರ್ ಹಾಕೊಂಡೆ ನೋಡ್ರಿ ನಾ ತಂಡಿಗೆ ಹಂಚ್ಕಾಶ್.
ಜೀನ್ಸ ತಂದಿಲ್ಲ ನೀನು.
ಏನ್ಕಂದ?
ಜೀನ್ಸ್
ಹ್ಞೂ
ಎಷ್ಟು ಹತ್ರ ಕಡೆ ಇಟ್ಕೊಂಡಿನಿ, ಅಲ್ಲೊಂದು ಇಟ್ಟೀನಿ. ಇದು ನೋಡ್ರಿ ಮುಚ್ಕಂಡಿ, ಮುಚ್ಕಂಡಿ ಅಲ್ರಿ, ಮುಚ್ಕೊಂಡ್ರು ಊರಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗಕ್ ದಾರಿ ಬಂದೈತ್ರಿ, ಹಂಗಾಗಿ ಊರಾಗ ಆಶ್ ಹೊಂಟೀವಿ.
ಮುಚ್ಕೊಂಡು ಊರಾಗ ಅಲ್ಲಿ ದಾರಿ ಬಂದೈತೆ ಅಂತ ಹೇಳಿ.
ಈ ಕಡೆ ಊರಾರು ದೂರ ಇದ್ದರು ಇದ್ರ ನೋಡ್ಕೊಂಡ್ಬಿಡ್ರಿ. ಮುಚ್ಕಂಡಿ ಊರು.
ಹಾಂ ತಮ್ಮ
ಮನೆ ಮನೆ ಮುಂದೆ ರಂಗೋಲಿ ಎಷ್ಟ್ ಚಂದ ಅಂದ್ರೆ ಕಲರ್ ಕಲರ್ ರಂಗೋಲಿ.
ಜಾತ್ರೆ ಐತಿ
ಜಾತ್ರೆ ರೀ, ಎಲ್ಲರೂ ಚಂದ ಚಂದ ರಂಗೋಲಿ ಹಾಕ್ಯಾರ.
ಈ ಕಡೆ.
ಈ ಕಡೆ ನೋಡ್ರಿ, ಒಬ್ರು ಮನೆ ಮುಂದೆ ಇಲ್ಲ ನಂಗೆ ನೋಡು ಯಜಮಾನ್ರೆ.
ಈರಣ್ಣ ಬೆಂಕಿ ಅಂತ ಈರಣ್ಣ,
ಬೆಂಕಿ ಅಂತ ಈರಣ್ಣ ನೋಡ್ರಿ.
ಬೆಂಕಿ ಅಂತ ದೇವ್ರ ಅಂತ.
ಹ್ಮ್ ಬೆಂಕಿ ಅಂತ ದೇವ್ರ ಈರ ಈರಣ್ಣಗ ಅನ್ನೋದು.
ಹಾಂ
ನೋಡ್ರಿ,
ಅಲ್ಲಿ ಒಳಗೆ ಬಿಡ್ತಾರಿಲ್ಲ ದೂರ ಅಂತ ನೋಡೋಣ. ಗಾಡಿ
ನೋಡ ನಡಿ ಬಿಟ್ರ.
ಪೊಲೀಸ್ ಬಿಟ್ಟಂಗೆ ಆಗಲ್ಲ, ಒಳಗೆ ನಡ್ಕೊಂತ ಹೋಗ್ಬೇಕು ಇಲ್ಲಿದ್ದ.
ಜಾತ್ರೆ ಜಗಮಗ ಜಾತ್ರೆ. ಜಾತ್ರೆಗೆ ಶಾಪಿಂಗ್ ಮಾಡ್ದಂಗ ಎಂತ ದೊಡ್ಡ ಮಾಲು ಮೂರನೇ ಮಾಡಿದ್ರು ಈ ಖುಷಿ ಸಿಗಲ್ಲಲ್ರಿ ಜಾತ್ರೆ ಶಾಪಿಂಗ್ ಮಾಡೋಷ್ಟು.
ಹಾಂ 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 ಆ ಕಡೆಯಿಂದ ಗಾಡಿ ಬಿಡ್ತಾರೆ, ಈ ಕಡೆಯಿಂದ ಇಲ್ಲ. ಇಲ್ಲಿ
ನೋಡ್ರಿ ಈರಣ್ಣನ ಜಾತ್ರೆ ಜೋರ್ ಐತಿ, ಕತ್ಲೆ ಐತಿ, ಎಲ್ಲ ಕಡೆ ದಾರಿ ಬಂದ್ ಮಾಡ್ಸ್ಯಾರ, ಗಾಡಿ ಹೋಗಂಗಿಲ್ಲ. ಹಂಗಾಗಿ ನಾವು ಸಂಜೆ ಬಂದ್ರೆ ಆಯ್ತು ಅಂತೇಳಿ ನೋಡ್ಕೊಂತೀವಿ.
ಏನು
ಇದು ನೋಡ್ರಿ ಬಾಗಲಕೋಟೆಗೆ ಬಂದ್ವಿ, ಬಸ್ ಸ್ಟ್ಯಾಂಡ್ ರೋಡ್ ಇದು ಅಲ್ರಿ. ಮುಂಜ್ ಮುಂಜಾನೆ ಹನ್ನೊಂದು ಗಂಟೆ ಐತಿ, ಈಗ ಚಾಲೂ ಆಗತೈತಿ ಎಲ್ಲ ಮಾರ್ಕೆಟ್.
ಗದ್ದೆ ಇರತ್ತೆ.
ಕಿಂಗ್ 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 king king. ಓಪ.
ನೀನ್ ಬಂದಿದ್ದೀರಲ್ಲ.
ಹಾ, ಅದೇ ಇದು.
ಹೆಂಡತಿ ಪಟ್ಟ ಕೆಲಸ ಮುಗಿಸಿಬಿಡ್ರಿ. ದಡಗ್ಗನ ಐಟಮ್ ಒಂದು ಐಟಮ್ ತೊಗೊಂಡು ಹೊಂಟಿ ನೋಡ್ರಿ ವಾಪಸ್. ಹಾಂ, ನಮಸ್ಕಾರ. ಬನ್ನಿ ನೋಡ್ರಿ, ಈಗ ಮಾರ್ಕೆಟ್ ಒಳಗೆ ಇನ್ನೊಂದು ಐಟಮ್ ಅದ ಅಂತೀವಿ, ತೊಗೊಳ್ಳುವ. ಊರು ಹೋಗಕತ್ರ ಅಂದ್ರೆ ಅದನ್ನು ತೊಗೋಬೇಕು. ಅಡ್ವಾನ್ಸ್ ಪ್ಲಾನ್ ಇರಂಗಿಲ್ಲ ನಮ್ದು.
ಹಾ,
ಹ್ಞೂ, ಹೂವು ತೊಗೋತೀನಿ ನೋಡಿ, ಚಲೋ ಅದ ಫ್ರೆಶ್.
ಬಾಯ್.
ಎಲ್ಲ ಇಲ್ಲ ಸಣ್ಣ ತೋರ್ಸು.
ಈ ಈ ಥರ ಈ ಥರದ್ರಲ್ಲಿ ಕೊಡ್ರಿ.
ಬಡ ಒಂದು ಚಾಯ್ಸ್ ಮಾಡ್ಕೋ.
ಹ್ಞೂ, ತಗೋತೀನಿ ತಗೋತೀನಿ.
ಎಷ್ಟು ಚೆನ್ನಾಗಿದೆ ಹೂವು ಕೊಡ್ಸಾತೇನೆ ರೀ. ಇಲ್ಲೇ ಕೊಟ್ಬಿಡ್ರಿ, ನಾನು ಹಂಗೆ ಕೊಡ್ರಿ. ಎಷ್ಟು ಚಂದ ಹೂವಿನ ಅಲಂಕಾರ. ಈಗ ನಾಳೆ ಇಪ್ಪತ್ತಕ್ಕೆ ದುರ್ಗಾವ್ವ ದುರ್ಗಾದೇವಿ ಮತ್ತು ದ್ಯಾಮವ್ವ ಜಾತ್ರೆ ಐತ್ರಿ ಬಾಗಲಕೋಟೆ ಒಳಗೆ. ಎಲ್ಲ ಪೆಂಡಲ್ ಗಿಂಡಲ್ ರೆಡಿ ಮಾಡತ್ತಾರು. ದುರ್ಗಮ್ಮ ಮತ್ತು ದ್ಯಾಮಮ್ಮ ಜಾತ್ರೆ, ದೇವರ ಜಾತ್ರೆ. ಇಟ್ಕೊ ಬರ್ತಲ್ಲ.
ಏನದೇ?
ಚಂದನ ಇದೆ ಬಿಡ್ನಿ.
ಸರಿ ನಡ್ರಿ.
ಹೋಗೋಣ.
ಹಾಂ, ಪಾಪ ಕಾಲೇಜ್ಗೆ ಹೋಗ್ಕಾನಂತ, ಅದಕ್ಕೆ ಬ್ಯಾಗ್ ತೊಗೊಳಕ್ ಬಂದೀವ್ರಿ, ಒಂದು ಕಾಲೇಜ್ ಬ್ಯಾಗ್ ಅಂಗಡಿಗೆ.
ಸ್ವಲ್ಪ ಹೆವಿ ಇದ್ದಿದ್ದ ಕೊಡ್ರಿ ಅಂಕಲ್.
ಬಟ್ಟೆ ಅಲ್ಲ, ಏನದು ಕಾಲೇಜ್ ಬ್ಯಾಗ್.
ಚಂದ ಕಲರ್ ಡ್ರೆಸ್ ಅಂತ.
ಹಾಂ, ಹೌದು, ಚಂದ ಐತಿ.
ಎಷ್ಟು?
ನಾಲ್ಕುನೂರ ಎಂಬತ್ತು. ಮತ್ತು ಈ ಟೈಪ್ ಬೇಕಾದ್ರೆ ದಪ್ಪ.
ಲಾಬಿ.
ಸಾಕು. ಇಲ್ಲ, ನಮ್ಗೆ ಹೆವಿನೇ ಬೇಕಾಗಿದೆ. ಮತ್ತು ಬೇರೆ ಟೈಪ್ ಇಲ್ರಿ?
ಹ್ಞೂ, ಅದೇ.
ತೋರಿಸ್ತೀನಿ ಪಿಂಕಿ.
ಪಿಂಕಿ.
ಇದು ಐದುನೂರ ಇಪ್ಪತ್ತು, ದಪ್ಪ ಏನು.
ಅಲ್ಲೇ.
ಓ ಅಮ್ಮ.
ಪಪ್ಪ ಒತ್ತು ಅಂಗಿ ಒಲ್ಲಲ್ಲ ಆಮೇಲೆ.
ಹೊಕ್ಕಾನ.
ಮಟೀರಿಯಲ್ ಪಡ್ತೈತಿ, ಮಟೀರಿಯಲ್ ಇದು ಬೇರೆ ಬೇರೆ, ಅದು ಬೇರೆ.
ಹ್ಞೂ
ಈ ಕೆಪಳ
ಹ್ಞೂ
ಹ್ಞೂ ಹಲೋ.
ಬ್ಯಾಗೆಲ್ಲ ತೊಳೆದು ಮುಗೀತ್ರಿ. ನಮ್ಮ ತನುಗ ಶೂ ತೊಳತ್ತೀವಿ ರೀ. ತೋರಿಸಿ
ಲೈಟ್ ವೇಟ್ ಇಲ್ರಿ, ಭಾಳ ಲೈಟ್ ವೇಟ್.
ಕೊಡ್ದು
ಹಾಕೋ. ಹಾಂ, ಹಾಕಿ ನೋಡ್ತಾರೆ ನೀವು.
ಪುಟ್ ಪುಟಾಣಿ ಐತೇನಿ ಇದು.
ಹಾಂ,
ಶಿಲ್ಪ ಹುಡುಗ್ಯಾರ ಹಂಗೆ ನೀರು ಕಲಿಸಿದಂಗೆ. ಹಾಂ, ಮೂಲ.
ಅಪ್ಪಗ್ರ ಐತಿ ಇದು, ವಾಪಸ್ ಐತಿ
ಹ್ಞೂ, ಕ್ವಾಲಿಟಿ ಇದು ವಜ್ಜ ಇರ್ತವೆ.
ಇದಾ. ಹಂಗೆ ಇಪ್ಪಿಡ್ ನಿಪ್ಪಿಡ್ಕೊಂಡು
ಹ್ಞೂ, ವೇಟ್ ಎಷ್ಟು ಮತ್ತು ಐಟಮ್ ಹೆವಿ ಐತೆ.
ಅಲ್ಲ. ಹ್ಞೂ ಬಂದಿವ್ರಿ ಡಿಮಾರ್ಟ್ಗೆ. ಬಾಗಲಕೋಟೆದು ಮಾರ್ಕೆಟಿಂಗ್ ಶಾಪಿಂಗ್ ಎಲ್ಲ ಮುಗೀತು, ತಗೊಳ್ಳೋದೆಲ್ಲ ಆಯಿತು. ಫಾಸ್ಟಾಗಿ ಮಾಡ್ಕೊಂಡಿವ್ರಿ, ಒಂದು ಅರ್ಧ ತ ಒಂದು ತಾಸು ಮಾಡಿವಿ ನಾವು ಅಲ್ಲಿ. ಸ್ವಲ್ಪ ಅಲ್ಲಿ ಕೆಲಸ ಬೇರೆ ಕಡೆಯಿಂದ ಸ್ವಲ್ಪ ಟೈಮ್ ಆತು ರೀ. ಅಲ್ಲಿಂದ ಸೀದಾ ಡಿಮಾರ್ಟಿಗೆ ಬಂದಾಯ್ತು. ಗದ್ದಲ ಏನು ಇದ್ದಂಗಿಲ್ಲ ಅಷ್ಟೊಂದು. ನೋಡೋಣ ಬಾ.
ಹೇಳ್ತೀನಿ ತಡಿ.
ಹ್ಮ್.
Triple two ತಾನು
Four seven zero.
ಹ್ಞೂ
ನೋಡ್ರಿ, ಎಲ್ಲ ತೊಗೊಂಡಾಯ್ತು. ಒಂದು ಸಾವಿರ ರೂಪಾಯ್ದು ಸಂತಿ ಮಾಡಿದ್ವಿ. ಸಂತೆ ಎಲ್ಲ ಇಲ್ಲ ತಿನ್ನಿಸ್ ತೊಗೊಂಡಿ ನೋಡ್ರಿ.
ಬರೀ ತಿನ್ನೋದು ನೋಡ್ರಿ, ಪೇಪರ್ ಮೆಂಟಿ ಚಾಕ್ಲೇಟ್,
ಚಿಪ್ಸು, ಬಿಸ್ಕೆಟು, ಹಾಂ
ತಿಂದೋಜೆ
ಅದ್ರ ಜೀರಿಗಿಂದ ಒಂದು ಜೀರಿಗೆ ತಿಂತ ಅಂತ ಕುತ್ಕೊಂಡು.
ಜೀರಿಗೆ ಬೇಕು ರೀ. ನಮ್ಮ ತನು ಫೇವ್ರೇಟ್ ರೀ ಅವು ಜೀರಿಗೆ. ನಮ್ಮ ಮನ್ಯಾಗ ಜೀರಿಗೆ ಬೇಗ ಖರ್ಚಾಗತ್ತೆ, ಹಂಗಾಗಿ
ಚೀಲಕ್ಕೆ ಇಪ್ಪತ್ತು ರೂಪಾಯಿ ಅಂದ್ರೆ ಅದಕ್ಕೆ ಗಾಡೀಲಿ ಮಾಡಿ ತೊಗೊಂಬಂದಿರಿ ನಾವು. ಇಪ್ಪತ್ತು ರೂಪಾಯಿ ಹಾಕಿ ಕೊಡ್ಬೇಕು.
ಇಪ್ಪತ್ತು ರೂಪಾಯಿ ಅರ ಉಳ್ಸೋಣ ಅಂತೇಳಿ ಹೊಸ ಬ್ಯಾಗ್ ತೊಗೊಂಡಿದ್ದೆಲ್ರಿ, ಅದ್ರ ತುಂಬ್ಕೊಂಡು ಹೊಂಟೀವಿ. ನಮ್ಮ ಯಜಮಾನ್ರ ಕಡೆ ಇದ್ರೆ ಭಾಳ ಚಂದ ಜೀವನ ಮಾಡೋದು ಕಲಿತೀವಿ ರೀ.
ವೇಸ್ಟ್ ಯಾಕೆ? ಅವಶ್ಯಕತೆ ಇದ್ರೆ ತೊಗೊಬೋದು, ಅವಶ್ಯಕತೆ ಇಲ್ಲ ಅದು.
ಹಾಂ, ಇಲ್ಲ ಇಲ್ಲ ಅವಶ್ಯಕತೆ.
ಕಿಲೋಮೀಟರ್ ಹಾಕೋ.
ಹ್ಞೂ, ಹಾಕೋರ್ ಹಾಕೋರ್.
ಎಲ್ಲ ಹೆಲ್ದಿ ಫುಡ್ ಅದ ನೋಡ್ರಿ, ಎಲ್ಲ ರಗತ್ ಆಗೋದ ಈಗ
ಹ್ಞೂ, ಚಿಕ್ಕಿ ಅದಾವೆ ರೀ, ಡೇಟ್ಸ್ ಅದಾವೆ, ರಗ್ ತಗೋ ಅಷ್ಟ. ಜಂಕ್ನ ಅದಾವೆ ರೀ, ಯಾಕೆಲ್ಲ ತೊಗೊಂಡೇನಿ, ಅವನು ತೊಗೊಂಡೇನಿ ಜಂಕ್ ಫುಡ್.
ಎಲ್ಲನೂ ಬೇಕು ಶಿಲ್ಪ, ಕರೆ ಶಿಲ್ಪ.
ಹ್ಞೂ
ಮಮ್ಮಿ ತೊಲ್ಲ ತಿಂದೋಜೆ.
ತೊ ಆಯ್ತು ರೀ.
ಹ್ಞೂ, ನಡಿ.
ಹ್ಞೂ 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 ಸರಿ, ನಾನು ಬ್ಯಾಗಿನ ಇದ್ದ ತಕ್ಷಣ ಬರ್ತೀನಿ.
ತೊಗೊಂಡೋಗ ಅಲ್ಲೇ ಇಟ್ಟ ತಗೋಸಂಬ ಹೋಗು.
ತೊ
ಯಾರು ಹಚ್ಚಿರ ಅವಂಗ ಅದ್ರಾಗ?
ಕುಂದ್ರಲ್ಲ ನೀವು, ಕುಂದ್ರಕಂತ ಕೊಟ್ರ ಕುಂದ್ರಕಂತ ಕೊಟ್ರ ಬಿಟ್ಟು ಒಂಬರಿ ಇಲ್ಲೇ
ಬಸನ್ ಹಚ್ಚ ಬಸನ್ ಇದ್ರಾಗ ಕುಂತ್ ಬಿಡ್ತೀನಿ, ಇಲ್ಲೇ ಕುಂತ್ ಬಿಡ್ತೀನಿ, ಇಲ್ಲೇ ಬಿಟ್ಟು ಹೋಗೋಣ. ಹಾಂ,
ತಗ್ಸ್ಕೊಂಬರ್ತೀನಿ.
ಅದು ಬ್ಯಾಗ್ ಏನು ಹಾಕಿರ್ತಾರೆ ತಗೋಸ್ಕೊಂಬರ್ಕೊಂಡು ಹೊಂಟಾಳ. ನಾವಿಲ್ಲೇ ಹೊರಗೆ ಬರ್ತಿ, ಇಲ್ಲೇ ಕುಂದಿರ್ತಿ. ನೀನೇನ್ರ ಪಂಜರದ ಪಕ್ಷಿನ? ಮೊಲಾನ ಮೊಲ
ಹೌದು, ಈಗ ನಾವು ಈ ಬ್ಯಾಗ್ ನೋಡಕ್ಕೆ ಬಂದಿದ್ದು ರೀ, ಟ್ರಾವೆಲ್ ಮಾಡೋದು.
ಮುಂದೆ ಔಟ್ ಔಟ್ ಆಫ್ ಕಂಟ್ರಿ ಹೊಂಟಾಳ್ರಿ ನಮ್ಮ Shilpa.
ಹಾಂ, out of country, out of state ಹೋದ್ರೆ ಬೇಕ್ರಿ ಹೋಪ.
ಅದ್ರೊಳಗೆ ಮತ್ತೊಂದಿಟ್ಟು ಒಂದು ಮತ್ತೊಂದು ಇಟ್ಟಿದ್ರಿ ಅಂದ್ರೆ ಸಣ್ಣದ್ರೊಳಗೆ ಬ್ಯಾಗ್.
ಇಲ್ಲ, ನೀವು ಬೇಕಂದ್ರೆ ತಗೋಬೋದು ಅದು.
ಹಾಂ ಹಾಂ ಇಲ್ಲ, ನಾ ಅದೇ ಓಪನ್
ಹಾಂ.
ಅಂದ್ರೆ ಪ್ಯಾಕಿಂಗ್ ಕಾಸು ಆಗತ್ತೆ ಅಂತ ಹೇಳಿ, ಟ್ರಾನ್ಸ್ಪೋರ್ಟೇಷನ್ ಹೆಚ್ಚು ಬರ್ತೈತೆ ಅಂತೇಳಿ ಒಂದ್ರಾಗ ಒಂದು ತರಿಸಿರ್ತೇವೆ ರೀ.
ಮಾಡ್ಬೇಕು. ಹಾಂ ಹಾಂ ಹ್ಞೂ ಇಷ್ಟೇ.
ಮಮ್ಮಿ, ನಂಗೆ ಇದೇ ಬ್ಯಾಗ್ ಬೇಕು.
ಹ್ಞೂ, ನಿನ್ಗೆ ಅದ ಬೇಕಿತ್ತ?
ಇದೊಂದು ಬರ್ತದೆ ಗಿಫ್ಟ್ ಸೈಡು.
ನಿಮಗೆ ಇಕ್ಕಿದ್ದು ದೊಡ್ಡದು ಬೇಕಪ್ಪ ಅಂತ ಬಟ್ಟೆ ಬರಂಗಿಲ್ಲ, ಫೈಬರ್ ನೋಡ್ರಿ ಅದು.
ಫೈವ್ ಬರ್ತದೆ.
ತೋರ್ಸ್ರದು.
ಇಡೋದ ತೋರಿಸಿ.
ಹ್ಞೂ, ಹತ್ತಿ ನಿಂತ್ರೂ ವೇಟ್ ಐತಿ. ಹ್ಞೂ, ಫುಲ್ ಹೆವಿ ಐತೆ, ಫುಲ್ ಫ್ಯಾಮ್ಲಿ ಪ್ಯಾಕ್ ಆರಾಮ್.
ಮುರಿತು ಮಾಡ್ತು ರಿಪ್ಲೇಸ್ಮೆಂಟ್ ಸಿಗತ್ತೆ.
ಹೌದ್ರಿ, ರಿಪ್ಲೇಸ್ಮೆಂಟ್ ಐತೆ ಎಷ್ಟು?
ಹ್ಞೂ,
ರಿಪ್ಲೇಸ್ಮೆಂಟ್ ಐತಿ ಐದು ವರ್ಷ.
ಐದು ವರ್ಷ ಅಂದ್ರೆ ಎರಡು ವರ್ಷ ರೀ?
ಐದು ವರ್ಷ.
ಐದು ವರ್ಷ ರಿಪ್ಲೇಸ್ಮೆಂಟ್.
ಚೈನು, ವೀಲು, ಇದು ಹ್ಯಾಂಡಲ್ ಬಾದಾತಪ್ಪ ಅಂತಂದ್ರೆ ರಿಪೇರಿ ಮಾಡಿಕೊಡ್ತೇವೆ.
ಹ್ಞೂ, ಹಾಂ.
ಇಲ್ಲಪ್ಪ ಅಂತಂದ್ರೆ ಇದು ಚೀರ್ ಶೀಳ್ತು ಹೊಡೀತು ಪೂರ ರಿಪ್ ಪೀಸ್ ಟು ಪೀಸ್ replacement ಸಿಗುತ್ತೆ.
ಹ್ಞೂ ಹ್ಞೂ
ಏನೇ ಹತ್ರ ಇದು ಬಂದ್ಬಿಟ್ಟು
<laughs> ತನು ಆಟೈತಿ ಕರೆಕ್ಟ್ ತನು.
ಇದು ಐತೇನ್ರಿ ನಾಲ್ಕು.
ಅಂದ್ರೆ
ಹಾಂ, ನೀನು
ಏನು ರೇಟ್ ಸರ್?
ಇದು ನೋಡ್ರಿ ಸರ್, ನಿಮಗೆ ಮೂರು ಸಾವಿರದ ಒಂದೂರ ಐತಿ.
ಡಿಸ್ಕೌಂಟ್ ಎಲ್ಲ
ಹೇಳ್ತೇನೆ, ಮೊದಲು ನೀವು ಕಲರ್ ಪಸಂದ್ ಮಾಡಿರಿ, ಸೈಜ್ ಪಸಂದ್ ಮಾಡಿರಿ.
ಇದಾದ್ರಿ ರೇಟ್. ಮೇಡಮ್ ಅವ್ರ ಶಾಪಿಂಗ್ ಐತ್ರಿ ಈಗ. ಅದು ವಜ್ಜನ ಮತ್ತು ಅದ್ರಾಗೂ ಹಗುರ ಬೇಕು, ಲೈಟ್ ವೇಟ್ ಕೊಡ್ರಿ ಹಂಗೆ. ಹಾಂ ರೀ, ಲೈಟ್ ವೇಟ್. ಹಾಂ, ನಿನ್ನ ಸೈಜ್ ಹಾಕಂಗೆ ಐತೆ ನನ್ನ ಅಳತಿಗೆ, ಹೈಟಿಗೆ. ಕುಳ್ಳಿ ಕುಳ್ಳಿ.
ಚೆನ್ನಾಗೈತಲ್ಲ?
ಹ್ಞೂ ಹ್ಞೂ
ಒಂದು ಮೊಬೈಲು, ಬಸ್ಸು, ಮಕ್ಕಳದೊಂದು ಅಂಗಿನ ಇಟ್ಕೋಬೋದು.
ಚೆನ್ನಾಗಿದಾವಲ್ಲ.
ಚಂದದ, ಡಬಲ್ ಐತಿ ಕಂಪಾರ್ಟ್ಮೆಂಟ್.
ಹ್ಞೂ, ರೊಕ್ಕ ತುಂಬಿರ ಅದ್ರೊಳಗೆ.
ಹ್ಞೂ, ರೊಕ್ಕ ತುಂಬ ಕೊಡ್ತಾರೆ ಈಗ.
ಆಮೇಲೆ ನಿಮಗೆ ಇದು ಚೆಸ್ಟ್ ಬ್ಯಾಗ್ ಬರುತ್ತೆ.
ಕಲರ್ ವೈಟ್ ಒಳಗಿಲ್ರಿ ಕಲರ್?
ಇದು ವೈಟ್ ಇತ್ತು ಎಲ್ಲ.
ಏ, ವೈಟ್ ಹೊಲ್ಸಕ ಬ ಹಿಂಗೆ ಕೈಲಿ ಬೆ ಕೈಯ ಬೆವ್ರು ಇರ್ತದಲ್ಲ, ಆತೈತಿ.
ಒಂದ್ ಸಾಕ.
ಅದು ಕೂಲರ್.
ನಾವು ಹುಲಿಗಿ ಹಾಂ ಹುಲಿಗಿ ಥರ ಹಾಕೊಂಡು ಬಿತ್ತಿಯಲ್ಲ.
But one
tiffin ಬ್ಯಾಗ.
ಕಲರ್ಸ್ ಕೊಡ್ರಿ ಅದು.
ಹ್ಞೂ
ಇದು ಒಂದು ಕಲರ್ ಐತಿ.
ಇದೇ ಕಲರ್ ನೀವು ಬೇರೆ ಕ್ವಾಲಿಟಿ ಕೊಡ್ರಿ, ಬೇರೆ ಕ್ವಾಲಿಟಿ ಒಳಗೆ ಇದೇ ಕಲರ್ ಕೊಡ್ರಿ.
ಹಾಂ, ಅಲ್ಲೇ
ಮೊಲ ಐತಲ್ಲ ಅದ್ರಾಗ, ಮೊಲನ ಪ್ಲೇ ಟೆಡ್ಡಿ ಐತನ ಟೆಡ್ಡಿ ನಾ
ಹಾಂ ಟೆಡ್ಡಿ.
ಮಮ್ಮಿ
ಐತಲ್ಲ ಪಿಂಕ್ ಅದು
ಮಮ್ಮಿ
ಹಾಂ, ಬ್ಲ್ಯಾಕ್ ಇದು ಬ್ಯಾಗ್.
ಅಲ್ಲಿ ಅದು ಹೂವಿನ ಕೊಹ ಅದು
ಹೌದಾ?
ಹೇಳ್ತಾರ ನಿಮ್ಗೆ ಇವಾರ.
ಹೇಳ್ತಾರೆ.
ಒಂದು ಊಟ ಡಬ್ಬಿ ಹಿಡಿತೈತಲ್ಲ ಮೊದ್ಲಾಗ.
ಹಾಂ, ಹಿಡಿತೈತ್ರಿ. ಹೇಳಿದ್ದೆಲ್ಲ ಮೊಬೈಲು, ಪರ್ಸು, ಬಾಕ್ಸ್ ಹಿಡಿಬೋದು.
ನೀರು ಇಟ್ಟುದ್ದ ನಿನಗೆ ಇಷ್ಟುದ್ದ ಬ್ಯಾಗ ನೀರಾಗ ಕುಂದಿರ್ತೇವೆ ನೋಡ ಅದ್ರೊಳಗೆ.
ನನ್ನ ಅರ್ಧ ಐತೆನ?
ಹಾಂ
ಐತ, ನನ್ನ ಅರ್ಧ ಐತಿ. ಸ್ನೇಹಿತರೆ, ನಾನು ಶಾಪಿಂಗ್ ಮಾಡ್ಕೊಂಬಂದೀನಿ. ಅದ್ರಾಗ ಏನೇನು ತಂದೀನಿ ಅಂತ ತೋರಿಸ್ತೀನಿ. ಇದು ಲಾಕ್ ಏನಾಯ್ತು ಓಪನ್ ಮಾಡೋದು ಮರ್ತೋಗೈತೆನ.
ಡಬಲ್ ಜೀರೋ ಸಿಕ್ಸ್ ಆಯ್ತು.
ಡಬಲ್ ಜೀರೋ ಸಿಕ್ಸಾ?
ಹ್ಞೂ
ವೇಟ್, ಹಾಂ ಅದೈತಿ ಈಗ ಅದು.
ಏನೋ ಒಂದು ತೆಗಿತೀನಿ ತಡಿನ ಬಂತ.
ಓಪನ್ ಆಯ್ತು. ಹ್ಞೂ ಈ ಬ್ಯಾಗು ಈ ಥರ ನಂಬರ್ ಲಾಕ್ ಇಡ್ಬೋದು ರೀ. ಟ್ರಾಲಿ ಬ್ಯಾಗ್ ಅಂತೀವಲ್ಲ ರೀ ಇದಕ್ಕೆ ನಾವು.
ಹ್ಞೂ ಏನ
ಒಟ್ಟು ಈ ಥರ ಬ್ಯಾಗ್ ತೊಗೊಂಡು ಎಳ್ಕೊಂಡು ಹೋಗೋದ್ರಿ ಹಿಂಗೆ.
ಟೂರ್ ಬ್ಯಾಗ್ ಅಂತೀವಿ ನಾವು ಇಂಗ್ಲೀಷ್ನಾಗ, ಆಡ್ ಭಾಷೆ ಒಳಗೆ ಟೂರಿಸ್ಟ್ ಬ್ಯಾಗ, ಟೂರ್ ಬ್ಯಾಗ ಅಂತಿದ್ವಪ್ಪ ನಾವು ಅವಾಗೆಲ್ಲ.
ಹಾಂ, ಟ್ರೂ. ಹ್ಞೂ ಈ ಥರ ಟೂರ್ ಬ್ಯಾಗು, ಇನ್ನೊಂದು ಏನೋ ಒಟ್ಟು ಈ ಥರ ಬ್ಯಾಗ್ ಇದನ್ನ ತೊಗೊಂಡಿವಿ ಹೋಲ್ ಇದ್ರೊಳಗೆ.
ಹ್ಞೂ
ಆಮೇಲೆ ಇದಕ್ಕೆ ನಾವು ಎಷ್ಟು ಸಾವಿರ ರೂಪಾಯಿ ಕೊಟ್ವಲ್ಲ, ಸಾವಿರ ರೂಪಾಯಿ ಹೌದು, ಹನ್ನೆರಡು ನೂರು, ಸಾರಿ ಹನ್ನೆರಡು ನೂರು ರೂಪಾಯಿ ಕೊಟ್ಟಿವಿ.
ಹ್ಞೂ
ದೊಡ್ಡದೈತೆ, ತೋರಿಸ್ತೀನಿ ಹೆಂಗೈತೆ ಅಂತೇಳಿ.
ಶಿಲ್ಪ ಕುಂದ್ರು ಅದ್ರಾಗ ಏನು ಕಾಣಿಸ್ತಾ ಇಲ್ರಿ.
ಹಾಂ,
ಎಷ್ಟು ದೊಡ್ಡದೈತಿ ನೋಡ.
ಹ್ಞೂ ಎಷ್ಟು ದೊಡ್ಡದೈತಿ ನೋಡು.
ಈ ಥರ ಐತ್ರಿ ಬ್ಯಾಗ್. ಇದು ನಮ್ಗೆ ಹರ್ಕತ್ತಿತ್ರಿ, ಎದಕ್ಕಾರ ಫ್ಯಾಮ್ಲಿ ಸಮೇತ ಹೊಂಟ್ರ ಬ್ಯಾಗ್ ಯಜಮಾನ್ರಿಗೆ ಹೆಗಲಿಗೆ ಯಾವಾಗಲೂ ಜೋಡಿರೋದು.
ಹ್ಞೂ
ಹಾಗಾಗಿ ಅದು ಬೇಡ ಇತ್ತ ಇಂಥ ತೊಗೊಳೋಣ ಒಂದು ಅಂತ ಪ್ಲ್ಯಾನ್ ಇತ್ತು. ಅದು ಈಗ ಕೂಡಿ ಬಂತು, ತೊಗೊಂಡ್ವಿ. ಯಾಕಂದ್ರೆ ದೂರ ಜರ್ನಿ ಹೊಂಟಿವಲ್ಲ, ಲಾಂಗ್ ಲಾಂಗ್ ಜರ್ನಿ ಹೊಂಟಿವಿ, ಹಾಗಾಗಿ ತೊಗೊಂಡೆ.
ಹ್ಞೂ
ಆಮೇಲೆ ಇದು ನೆಕ್ಸ್ಟ್ ಇದ್ರೊಳಗೆ ಇನ್ನೊಂದು ಐತ್ರಿ, ಇನ್ನೊಂದು ತೊಗೊಂಡಿದ್ದು ತೋರಿಸ್ತೀನಿ. ಅಲ್ಲಿ ನೀವು ನೋಡಿ ನೋಡಿರಲ್ಲ ಈ ಬ್ಯಾಗ್.
ಮಮ್ಮಿ, ನಿನಗೆ ತೊಂಡ ಬಾವ.
ಹ್ಞೂ ಹಾಂ, ಇದನ್ನ ಹಾಕೊಂಡ ಬರ್ತೀನಿ.
ಹ್ಞೂ ಮಗ ಇನ್ನೊಂದನ್ನು ಹಾಕ್ಕೊಂಡ ಬಾರ.
ನೋಡ್ರಿ, ಚಂದ ಐತಿ ಬ್ಯಾಗ್ ಮಾತ್ರ. ಇದಕ್ಕೆ ಎರಡು ನೂರು ರೂಪಾಯಿ ಕೊಟ್ಟೇನಿ ರೀ. ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದಂತೂ ನಂಗೆ ಭಾಳ ಇಷ್ಟ ಆತು. ಇದ್ರೊಳಗೆ ತೆಗ್ದಿದ್ದು ತಡಿ, ನಾ ಇನ್ನು ಇದು ತಗೊಂಡ ತುಂಬ್ಯಾರ
ಗಿಫ್ಟ್ ಕೊಟ್ಟಾರ ಅವನು?
ಯಜಮಾನ್ರು. ರೊಕ್ಕ ತುಂಬಿರೇನ್ರಿ ಅಂತಾರ ಅಂಗಡಿಯವ್ರಿಗೆ.
ಗಿಫ್ಟ್ ಕೊಟ್ರ?
ಹ್ಞೂ, ತುಂಬಿ ನೋಡ್ರಿ ರೊಕ್ಕ ಅಂತ. ಅವ್ರು ಸಹಜ ಡುಮ್ಮಾಗಿ ಲುಕ್ಕ ಕಾಣ್ಬೇಕಂತ ಎಲ್ಲ ಪರ್ಸೆಗೂ ಇಟ್ಟಿರ್ತಾರ ಅವ್ರ ಆಟ.
ಹ್ಞೂ ಇಟ್ರೆ ಬಿಡು, ಒಂದು ಕೆ ಜಿ ಹಾಳಾಕು.
ತಗೊಂಡು ಇಟ್ರ ಅವ್ರು.
ಹ್ಞೂ
ಬ್ಯಾಗ್ ನೋಡ್ರಿ, ಚಂದ ಐತಿ, ಲೆದರ್ ಬ್ಯಾಗ್. ಒಳಗಡೆ ಬಟ್ಟೆ ಚಲೋ ಐತಿ.
ಹ್ಞೂ
ಎರಡು ಪಾರ್ಟ್ಸ್ ಐತಿ, ಈ ಕಡೆ ಒಂದು, ಈ ಕಡೆ ಒಂದು. ನಂಗೆ ಕಲರ್ ಇಷ್ಟ ಆಯ್ತು. ಈ ಕಡೆ ಸೈಡ್ ಒಂದು ಕೊಟ್ಟಾರ ಸಣ್ಣದು ಆಯಿತು. ಇದು ಇದು ಡಿಸೈನ್ ಇಷ್ಟ ಆಯ್ತು, ಅದಕ್ಕೆ ತೊಗೊಂಡೆ ನಾನು. ಸರ್ಕಲ್ ಶೇಪ್ ಒಳಗೆ ಅಲ್ರಿ,
ಹ್ಞೂ ಮಸ್ತಾಗೈತಿ.
ಮಸ್ತ್ ಐತಿ. ನಮ್ಮ ಶಾಪಿಂಗ್ ಏನು ಲಾಂಗ್ ಟ್ರಿಪ್ಪಿಗೆ ಶಾಪಿಂಗ್ ರೀ. ಹ್ಞೂ
ಹ್ಞೂ ಇದ್ರಾಗ ಏನು ಕೊಟ್ರ?
ಏ ಇಲ್ಲ ಕೊಟ್ರಿ ಇದಕ್ಕೆ ಜಿಪ್ಪು.
ಹ್ಞೂ, ಐತಿಲ್ಲ ಮೇಲೆ ಒಂದು ಜಿಪ್ಪು.
ಹ್ಞೂ ಇಷ್ಟು ಇಡ್ಬಾರ್ದು ಇಲ್ಲಿವರೆಗೆ ಏನಾರ ಹಂಗೈತಿ.
ಹ್ಞೂ ಏಕೈತೆ ನೀವು ಓಪನ್?
ಹಾಂ, ಏಕೈತಿ, ಓಪನ್ ಐತಿ.
ಹಾಂ ಹಾಂ
ಇಷ್ಟ ಐತೆ ಅನ್ಕೊಂಡ್ರ ನೀವು?
ಹ್ಞೂ ಪೇಪರ್ಸ್ ಏನಾರ ಇಡ್ಬೋದು.
ಇಷ್ಟ ಇಲ್ಲ ಇಲ್ಲಿವರೆಗೂ ಐತಿ. ಹಾಂ, ಮತ್ತು ಇಲ್ಲಿ ಒಂದು ಐತಿ, ಈ ಸೈಡ್ ಒಂದು.
ಹಾಂ, ಈ ಕಡೆ ಒಳಗೆ ಸೇಮ್ ಒಳಗೆ ಹೊರಗೆ ಒಂದೊಂದು ಜಿಪ್ ಕೊಟ್ಟಾರನ?
ಹಾಂ, ಇದು ಒಳಗಡೆ ಸ್ಪೇಸ್ ಭಾಳ ಐತಿ ನೋಡ್ರಿ, ಬೇಕಾದಂಗೆ.
ಹ್ಞೂ
ಇಲ್ಲಿ ಎಲ್ಲಾರ ಒಂದು ಸೀಕ್ರೆಟ್ ಇರಬೇಕಲ್ಲ, ಇಲ್ಲ ಕೊಟ್ಟಿಲ್ಲ ಇವರು.
ಹ್ಞೂ
ಒಂದೊಂದು ಕೊಟ್ಟಿರ್ತಾರಲ್ರಿ.
ಹ್ಞೂ ಕೊಟ್ಟಿರ್ತಾರೆ.
ಅವಾಗ ನಿಮ್ದೊಂದು ಬ್ಯಾಗ್ ಇತ್ತಲ್ಲ.
ಹಾಂ, ಅದ್ರ ಕೊಟ್ಟಿದ್ರು.
ಹ್ಞೂ ಇಷ್ಟು ದೊಡ್ಡದೈತಿ. ನಾನು ಏನು ಅನ್ಕೊಂಡು ಗೊತ್ತಲ್ರಿ, ಅಲ್ಲಿ ಅಂಗಡಿ ತೊಗೊಂಡ್ವಲ್ಲ, ಭಾಳ ದೊಡ್ಡದೈತಿ ಬಿಡಿ ಇದು. ನಮಗೆ ನಮ್ಮ ನಾಲ್ಕು ಮಂದಿಗೆ ಕಿತ್ತ ಹೆವಿ ಹಿಡಿಯೋಷ್ಟು ಐತೆ ಅನ್ಕೊಂಡೆ.
ಹ್ಞೂ ಹ್ಞೂ
ಈಗ ಗೊತ್ತಾಗತೈತಿ, ಒಂದು ಲೆಕ್ಕಕ್ಕೆ ಐತಿ ಅಲ್ಲ.
ಬಟ್ಟೆ ಇಡೋಷ್ಟು ಅಷ್ಟಾದ್ರೆ ಮತ್ತೇನು ಇಡೋಕ್ಕಾಗತ್ತೆ?
ಹ್ಞೂ
ಒಂದು ಚೀಲನ ಬೇಸಿ ತುಂಬ್ಕೊಂಡು ಕಟ್ಕೊಂಡು ಹಗಲು ಇಟ್ಕೊಂಡು ಹೋಗೋದು.
ಹ್ಞೂ
ಇವು ಸುಮ್ಮ ಸೋ ಎಳ್ಕೊಂಡು ಸೂಕ್ಷ್ಮವಾಗಿ.
ಹ್ಞೂ ಇದ್ರಾಗ ಯಾಕೆ ಏನು ಇಡಕ್ಕೆ ಬರಲ್ಲ?
ಹ್ಞೂ ಬಟ್ಟೆ ಅಷ್ಟೇ ಇಡೋದು, ಮತ್ತೇನು ಇದ್ರೊಳಗೆ? ಲಗೇಜ್ ಅಷ್ಟೇ, ಮತ್ತೇನು ಇಡ್ತೀವಿ ಇದ್ರೊಳಗೆ? ಬುತ್ತಿ ಇಡ್ತೀಯೇನು?
ಅಲ್ಲ, ಇಂಥವು ಬೆಡ್ಶೀಟು ಎಲ್ಲ ಎಲ್ಲ ಕೂಡ್ತಾವೆ, ನಡ್ತೈತಿ, ಎಲ್ಲ ನಡ್ಕೋಬೋದು ಅಡ್ಜಸ್ಟ್ ಮಾಡ್ಕೊಂಡು.
ಹಾಂ, ಮತ್ತು ಲಗೇಜ್ ಅಂದ್ರೆ ಅದು. ಹ್ಞೂ.
ಬಿಲ್ಲು ಬಾಣ.
ಹ್ಞೂ ಬಿಲ್ಲು ಬಾಣ ಅಲ್ಲ ಅದು.